ಏನ್ರಪ್ಪ, ಆರಾಮಾಗಿ ಕುತ್ಕೊಂಡ್ಬಿಟ್ರಿ? ಏನ್ ಸಮಾಚಾರ? ಇಬ್ರು ಏನ್ ಭಾಳ ಜೋಡಿ ಚೆನ್ನಾಗೈತಪ್ಪ. ಏನ್ ಉಮೇಶಪ್ಪರು, ಇವತ್ತು ಹೋಟ್ಲು ತೆಗ್ದಿಲ್ವಾ? ಸುರೇಶನ ಜೊತೆ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಾ, ಏನೋ ಸಮಾಚಾರ ಐತಿ ಇವತ್ತು?
ಅಯ್ಯ, ಏನು ಹೇಳೋದು ಪರಮೇಶಣ್ಣ, ನಮಗಂತೂ ಸಾಕಾಗೋಗೈತೆ. ಈ ಮಳೆಗಾಲದಲ್ಲಿ ಮಳೆ ಬಂದು ಬಂದು ಸಾಕಾಗೋಗ್ಬಿಟ್ಟೈತೆ. ಎಲ್ಲಿ ಹಳ್ಳ ಕೊಳ್ಳ ನೀರು, ಎಲ್ಲಿ ನೋಡ್ರು ಕೆರೆ ಕಟ್ಟೆಗಳು ತುಂಬ ಬರೀತಿದ್ದಾವೆ. ಸಾಲದು ಅಂತ ಹೇಳ್ಬಿಟ್ಟು ನೀರು ಮುಟ್ಟಿದ್ರೆ ಕೊರಿ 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 ಕೊರಿತಾವತ್ಲಾಗೆ ತಣ್ಣೀರು, ಸಾಕಾಗೋಗ್ಬಿಟ್ಟೈತೆ ಅತ್ಲಾಗೆ.
ನೋಡು, ರಾಜ್ಯದಲ್ಲಿ ಇಷ್ಟೊಂದು ಮಳೆಗಾಲ ಜೋರಾಗಿ ಹರಿದು ಎಲ್ಲಿ ನೋಡ್ರು ಕೆರೆ ಕಟ್ಟೆಗಳು ದುಮ್ಮಿ ಹರಿತಿದ್ರು. ಈ ಹೆಣ್ಮಕ್ಳು ಗ್ಯಾರಂಟಿ ಸ್ಕೀಮ್ ಬಂದ್ಬಿಟ್ಟೈತಲ್ಲ, ಗ್ಯಾರಂಟಿ ಸ್ಕೀಮ್ನ ಭಾಳ ಚೆನ್ನಾಗಿ ಉಪಯೋಗಿಸ್ಕೊಂತಿದ್ದಾರೆ. ಕೆಂಪು ಬಸ್ ಕಂಡ್ರೆ ಸಾಕು ಅತ್ಲಾಗೆ ಹೋಗೋದತ್ಲಾಗೆ. ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಿದಾವಲ್ಲ, ಅಲ್ಲಿಗೆ ಹೋಗೋದು, ಆ ದೇವ್ರು ನೋಡ್ಕೊಂಬರೋದು, ಈ ದೇವ್ರು ನೋಡ್ಕೊಂಬರೋದು. ಉಂಡಿಗೆ ಮಾತ್ರ ಚೆನ್ನಾಗಿ ಕಾಸುಗಳಾಗ್ತದವೆ.
ಹೌದೌದು, ಮುಜರಾಯಿ ಇಲಾಖೆ ದೇವಸ್ಥಾನಗಳಿಗಂತೂ ಜೋರಾಗಿ ಕಾಸಾಗ್ತದವೆ. ಕೊಲ್ಲೂರು ಮೂಕಾಂಬಿಕೆ, ಮುರುಡೇಶ್ವರ, ಹೊರನಾಡು, ಬೇಲೂರು, ಹಳೆಬೀಡು, ಈ ಥರ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆಲ್ಲ ಚೆನ್ನಾಗಿ ದುಡ್ಡು ಆಗ್ತೈತೆ.
ಈ ಗ್ಯಾರಂಟಿ ಸ್ಕೀಮ್ ನಿಜವಾಗ್ಲೂ ಹೆಣ್ಮಕ್ಳಿಗೆ ಭಾಳ ಒಳ್ಳೇದಾಗೈತೆ. ದೇವಸ್ಥಾನಗಳು ನೋಡೋಕ್ಕೆ, ಆಫೀಸ್ ಕೆಲಸಗಳಿಗೆ, ಒಂದು ಕಡೆ ಇನ್ನೊಂದು ಕಡೆಗೆ ಎಮರ್ಜೆನ್ಸಿ ಪ್ರಯಾಣ ಮಾಡೋಕ್ಕೆ ಅಂತೂ ಭಾಳ ಅನುಕೂಲ ಆಗೈತೆ. ಹೌದೌದು, ಈ ಗ್ಯಾರಂಟಿ ಸ್ಕೀಮ್ ಯಾವ ಬಂತು, ಡ್ರೈವರ್ ಪಕ್ಕನೂ ಕೂಡ ಕುತ್ಕೊಂಡು ಹೋಗಕ್ಕೆ ಶುರು ಮಾಡಿದಾರೆ ಅತ್ಲಾಗೆ. ಡ್ರೈವರ್ಗೆ ಎಷ್ಟು ಪೇಷನ್ಸ್ ಇರಬೇಕು ಅಂತ ನಾನು ಅವಾಗ ಅನ್ಕೊಂತಿದ್ದೆ. ನಾವು ನೋಡ್ತೀವಿ ಅತ್ಲಾಗೆ, ನ್ಯೂಸ್ ಪೇಪರ್ ಓದ್ಬೇಕಾದ್ರೆ ಅವಾಗ ಅವಾಗ, ಮತ್ತೆ ಆಮೇಲೆ ಎಲ್ಲಪ್ಪ ಈ ಸೋಷಿಯಲ್ ಮೀಡಿಯಾದಾಗಳೆಲ್ಲ ನೋಡ್ತೀವಲ್ಲ, ಡ್ರೈವರ್ನ ಇಳಿಸ್ಬಿಟ್ಟು ಆಮೇಲೆ ಹತ್ತುತ್ತಿರ್ತಾನೆ ಕೊನೆಗೆ ಡ್ರೈವರ್ ಅತ್ಲಾಗೆ. ಡ್ರೈವರ್ನ ಕೆಳಗಿಳಿಸಿ ನಾವು ಹತ್ಕೊಂಡು ಸೈಡಿಗೆ ಕೂತ್ಕೊಳ್ತೀವಿ ಬಾ ಅಂತ ಹೇಳಿದ್ದೆಲ್ಲ ಉಂಟು ಅತ್ಲಾಗೆ. ವಿಡಿಯೋ ಎಲ್ಲ ನೋಡಿ ಕಂಡಕ್ಟರ್ಗಳಿಗೆ ಮತ್ತು ಈ ಡ್ರೈವರ್ಗಳಿಗೆ ಎಷ್ಟು ತಾಳ್ಮೆನಪ್ಪ ಅಂತ ಹೇಳ್ಬಿಟ್ಟು ನಮಗನ್ಸಿತ್ತು.
ಹೌದಣ್ಣ? ಹ್ಞೂ ಕಣ, ನಾನು ಅಷ್ಟೇ ನೀವು ಹೇಳ್ದಂಗೆ ರೀಲ್ಸ್ ಪಾಲ್ಸ್ ಎಲ್ಲ ಮಾಡ್ತಾವಲ್ಲ, ಅದ್ರಾಗೂ ನೋಡಿದ್ದೀನಿ, ನ್ಯೂಸ್ ಪೇಪರ್ನಾಗ ವರದಿಗಳು ಓದಿದ್ದೀನಿ ನಾನು.
ಸರಿ ಸರಿ ಕಣ್ರಪ್ಪ, ಆಯಿತು. ಏನು ಅಕ್ಕಪಕ್ಕ ಭಾಳ ಜೋರಾಗಿ ಕುತ್ಕೊಂಡು ಏನೋ ಮಾತಾಡ್ತಿದ್ರ ಅತ್ಲಾಗೆ, ನಾನು ಬಂದ್ಬಿಟ್ಟು ನಿಮ್ಮ ಮಾತನ್ನ ತಲೆ ಕೆಡಿಸ್ಬಿಟ್ಟೆ ಅತ್ಲಾಗೆ. ಗ್ಯಾರಂಟಿ ಸ್ಕೀಮ್ ಬಗ್ಗೆ ಶುರು ಹಚ್ಕೊಂಬಿಟ್ಟೆ.
ಈ ಗ್ಯಾರಂಟಿ ಸ್ಕೀಮ್ ಅಂದ ಕೂಡಲೇ ಒಳ್ಳೆ ಸಮಾಚಾರ ಬಂತು ನನಗೆ. ಈ ಗ್ಯಾರಂಟಿ ಸ್ಕೀಮ್ ಬಂದೈತಲ್ಲ, ಆ ಶಕ್ತಿ ಯೋಜನೆಗೆ ಸಿಗಂದೂರು ಸೇತುವೆ ಓಪನ್ ಆಯ್ತಲ್ಲ, ಅದ್ರಾಗೆ Free bus ಅಂತ ಹೇಳ್ಬಿಟ್ಟು ನಮ್ಮ ಕೆಂಚಪ್ಪರು, ಅಲಮೇಲಮ್ಮ, ಸುಂದ್ರಮ್ಮ, ಸರೋಜಮ್ಮ ಅವರೆಲ್ಲ ಹೋಗಿ ಬಂದ್ರಲ್ಲ, ರಾಗಿಮ ಜಯಮ್ಮವರು ಹೋಗಿ ಬಂದ್ರು ಅತ್ಲಾಗೆ. ಭಾಳ ಖುಷಿ ಆಯ್ತು. ಇಂಥದಕ್ಕನ ಉಪಯೋಗ ಆಗ್ತೈತಲ್ಲ ಗ್ಯಾರಂಟಿ ಸ್ಕೀಮು, Shakthi Yojane ಅಂತ ಹೇಳ್ಬಿಟ್ಟು. ಆಮೇಲೆ ಇವತ್ತು ಓದೆ ಅತ್ಲಾಗೆ ಕನ್ನಡಪ್ರಭ ಪೇಪರಲ್ಲಿ ಈ ಗ್ಯಾರಂಟಿ ಸ್ಕೀಮು ಅದ್ರ ಬಗ್ಗೆ ಅಧ್ಯಯನ ನಡೆಸಿದಂತೆ. ಈ ಹುಬ್ಳಿ ಧಾರವಾಡ ಇದೆಲ್ಲ, ಅಲ್ಲಿ ಯಾವುದೋ ಒಂದು ಸಂಸ್ಥೆ ಅಧ್ಯಯನ ಮಾಡಿದಂತೆ. ಭಾಳ ಒಂದು 80% ಭಾಗ ಗ್ಯಾರಂಟಿ ಸ್ಕೀಮ್ ಹೆಣ್ಮಕ್ಳಿಗೆ ಭಾಳ ಚೆನ್ನಾಗಿ ಉಪಯೋಗ ಆಗೈತೆ ಅಂತ ಹೇಳ್ಬಿಟ್ಟು ಅಧ್ಯಯನ ತಿಳಿಸೈತಂತೆ. ಎಲ್ಲಿ ನೋಡ್ರು ಇವತ್ತು ಅದೇ ಸುದ್ದಿನೇ, ಎಲ್ಲರ ಬಾಯಲ್ಲೂ ಅದೇ ಮಾತೆ. ನನಗಂತೂ ಕೇಳಿ ಭಾಳ ಖುಷಿ ಆಗ್ಬಿಡ್ತು. ಅಷ್ಟೇ ಅಲ್ಲ, Karnataka, ಕೇರಳ, ಆಂಧ್ರ ಪ್ರದೇಶ, ಗುಜರಾತು ಇಲ್ಲೆಲ್ಲನೂ ಈ ಥರ ಸ್ಕೀಮ್ಗಳು ಇದಾವಂತೆ. ಅದಕ್ಕೆ ನಮ್ಮ ಕಡೆ ತಂದಿದ್ದು ಭಾಳ ಒಳ್ಳೇದೇ ಆಗೈತೆ ಅತ್ಲಾಗೆ. ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಸರ್ಕಾರ ಕಾಳಜಿ ವಹಿಸಿರೋದಕ್ಕೆ ನಮಗೆ ಭಾಳ ಖುಷಿ ಆಗ್ಬಿಟ್ಟೈತೆ.
ಅಂತೂ ಇಂತೂ ಮುಖದಲ್ಲಿ ಭಾಳ ಕಳೆ ಮಂದಹಾಸ ಮೂಡ್ತೈತೆ. ಒಟ್ಟು ಇವತ್ತು ಭಾಳ ಚೆನ್ನಾಗಿ ಮಾತಾಡ್ತಿದ್ದಾರಪ್ಪ. ಅಲ್ಲ, ನನಗೆ ಇನ್ನೂ ಒಂದು ಡೌಟ್ ಐತೆ. ಏನಪ್ಪ ಅಂತಂದರೆ, ಈ KSRTC ಬಸ್ಗಳು ದಿನಕ್ಕೆ 300-400 ಕಿಲೋಮೀಟ್ರ್ ಟಾರ್ಗೆಟ್ ರೀಚ್ ಮಾಡ್ಕೊಂಡು ಬಸ್ ಓಡಿಸ್ಬೇಕು ಅಂತ ಐತೆ. ಹಂಗಿರುವಾಗ ಇವರು 300-400 ಕಿಲೋಮೀಟ್ರ್ ಗಟ್ಟಲೆ ನಿಜವಾಗ್ಲೂ ಬಸ್ ಓಡಿಸ್ತಾರ? ಆ Punyakshethraಗಳಿಗೆ, ಮಹಾನಗರಗಳೆಲ್ಲ ಹೋಗಿ ಬರ್ತಾರ ಅಂತ ನಿಜವಾಗ್ಲೂ?
ಇದೇನಣ್ಣ ಹಿಂಗೆ ಕೇಳ್ತೀಯಾ? ಹ್ಞೂ, ಅವ್ರು ಖಂಡಿತ ನಿಜವಾದ ಕೆಲಸ ಮಾಡೇ ಮಾಡ್ತಾರೆ. ರಾಜ್ಯದ ಹಿತಾಸಕ್ತಿಗೆ, ಜನಗಳ ಶ್ರೇಯೋಭಿವೃದ್ಧಿಗೋಸ್ಕರ KSRTC ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಮಾಡ್ತಾನೆ ಐತೆ. ರಾಜ್ಯದ ಮೂಲೆ ಮೂಲೆಗೂ ಸಹ KSRTC ಹೋಗುತ್ತೆ, NWKRTC ಹೋಗುತ್ತೆ. ಇನ್ನು ಏನು ರಾಜಹಂಸಗಳು, ಆಮೇಲೆ ಐರಾವತ ಬಸ್ಗಳಂತೂ ಕೇಳಂಗೇ ಇಲ್ಲ ಅತ್ಲಾಗೆ. ಮಹಾನಗರದಿಂದ ಮಹಾನಗರಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಜನಗಳಿಗೆ ಅನುಕೂಲ ಮಾಡಿಕೊಟ್ಟೈತೆ. ಆದರೆ ನಮ್ಮ ರಾಜ್ಯದಿಂದ ಹೊರ ರಾಜ್ಯಕ್ಕೆ ಹೋಗುತ್ತಲ್ಲ KSRTC ಬಸ್ಗಳು, ಅಂಥವಕ್ಕೆ ಮಾತ್ರ ಆಧಾರ್ ಕಾರ್ಡು ತಗೊಳ್ಳಲ್ಲ ಅವರು. ಬರೀ ನಮ್ಮ ರಾಜ್ಯದ ಒಳಗಡೆನೇ ಓಡಾಡಬೇಕು ಅಂತ ಬಸ್ಗಳಿಗೆ ಮಾತ್ರ ಆಧಾರ್ ಕಾರ್ಡು ಅವೈಲೇಬಲ್ ಐತೆ.
ಏನಪ್ಪ, ಹಾಂ ಹಾಂ ನನಗಂತೂ ನೀವಿಬ್ಬರು ಗ್ಯಾರಂಟಿ ಸ್ಕೀಮ್ ಬಗ್ಗೆ ಇಷ್ಟೊಂದು ಮಾತಾಡ್ತೀರ ನೋಡ್ಬಿಟ್ಟು ನನಗೂ ಏನೋ ಒಂಥರ ಸ್ವಲ್ಪ ಮಟ್ಟಿಗೆ ಖುಷಿ ಆಗ್ತೈತೆ.
ಹಂಗೆ ಆಮೇಲೆ KSRTC ಅಷ್ಟೇ, 30 ತಿಂಗಳು ಬಾಕಿ ವೇತನ ಐತಲ್ಲ, ಅದನ್ನು ನೀವು ಕ್ಲಿಯರ್ ಮಾಡ್ಬೇಕಂತ ಹೇಳ್ಬಿಟ್ಟು ರಾಜ್ಯದಾದ್ಯಂತ ಸ್ಟ್ರೈಕ್ ಉಳ್ಕೊಂಡಿದ್ರು. ಅದು ಸರ್ಕಾರ ಏನು ಮಾಡ್ತಾ ಏನೋ ಗೊತ್ತಾಗ್ಲಿಲ್ಲ ಅತ್ಲಾಗೆ. ಹಾಂ, ಇನ್ನೇನು ಮಾಡ್ತಪ್ಪ? KSRTC ಬಸ್ಗಳು ಕೆಲಸ ಮಾಡ್ತಾರಲ್ಲ ನೌಕರರು, ಅವರ ಹಿತದೃಷ್ಟಿಯಿಂದ, ಅವ್ರ ಕುಟುಂಬಗಳ ಹಿತದೃಷ್ಟಿಯಿಂದ ಅವ್ರು ಏನು ಕೇಳ್ತಾರೋ ಅದರಲ್ಲಿ ಒಂದು 70% ಆರು ಮಾಡಿರುತ್ತೆ ಅತ್ಲಾಗೆ, ಒಳ್ಳೇದೇ ಮಾಡಿರುತ್ತೆ.
ಹೌದು, ಅವರು ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಈಗ ಸರ್ಕಾರಕ್ಕೆ ಸಾವಿರಾರು ಕೋಟಿ ಲಾಸ್ ಆಗಲ್ವಾ? ಹಾಗೆ ಒಂದಿನ ಬಸ್ ಓಡಾಡಲಿಲ್ಲ ಅಂತಂದ್ರೆ ಎಷ್ಟೋ ಸಾವಿರ ಕೋಟಿ ಲಾಸ್ ಆಗ್ಬಿಡುತ್ತೆ. ಹಂಗಾಗಿ ಅವರು ಬಸ್ಸು ಸ್ಟ್ರೈಕ್ ಮಾಡೋಕ್ಕೆ ನಿಲ್ಲಿಸಿರ್ಲಿಲ್ಲ.
ಯಾಕೆಂದರೆ ಸರ್ಕಾರ ಯಾರು ವಿರೋಧನೂ ಕಟ್ಕೊಳಕ್ಕೆ ಇಷ್ಟಪಡಲ್ಲ. ಅವರು ಎಷ್ಟು ಬೇಕೋ ಅಷ್ಟು ಇತಿಮಿತಿನಲ್ಲೇ ಕೆಲಸ ಮಾಡ್ತಿರ್ತಾರೆ.